ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಶಿಕ್ಷಕರ ನಿರ್ಲಕ್ಷ್ಯದಿಂದ ಒಬ್ಬ ವಿದ್ಯಾರ್ಥಿಯ ಮೃತಪಟ್ಟಿದ್ದಾನೆ ಸ್ನೇಹಿತರೆ. ಅಷ್ಟಕ್ಕೂ ಏನದು ಸ್ಟೋರಿ ನೋಡೋಣ ಬನ್ನಿ ಸ್ನೇಹಿತರೆ. ಈ ಘಟನೆ ಆಗಿರೋದು ಯಾದಗಿರಿ ಜಿಲ್ಲೆಯ ಶಾಪುರದಲ್ಲಿ. ಅಷ್ಟಕ್ಕೂ ಏನದು ಘಟನೆ ಅಂದರೆ ಸ್ನೇಹಿತರೆ, ಈ ವಿದ್ಯಾರ್ಥಿ ಹೆಸರು ಚೇತನ್ ಅಂತ, ಹತ್ತನೆಯ ತರಗತಿಯ ಓದುತ್ತಿರುವ ಒಬ್ಬ ವಿದ್ಯಾರ್ಥಿ ಸ್ನೇಹಿತರೆ. ಸ್ನೇಹಿತರೆ, ಈ ಈ ವ್ಯಕ್ತಿಗೆ ಎರಡು ದಿನಗಳ ಹಿಂದೆಯೇ ಜ್ವರ ಬಂದಿತ್ತು ಸ್ನೇಹಿತರೆ. ಸ್ವಲ್ಪ ಮೈಗೆ ಹುಷಾರಿರಲಿಲ್ಲ. ಆ ಸಮಯದಲ್ಲಿ ಇವರ ಪೇರೆಂಟ್ಸು ಬಂದುಬಿಟ್ಟು ಇವನಿಗೆ ಈ ಒಂದು ಹಾಸ್ಪಿಟ್ಲ್ಗೆ ತೋರಿಸಿ ಇವನಿಗೆ ಕಳಿಸಿದ್ರು ಸ್ನೇಹಿತರೆ. ಸ್ಕೂಲ್ನಲ್ಲಿ ಪೇಪರ್ ಇದೆ ಮತ್ತು ಸ್ಕೂಲ್ನಲ್ಲಿ ಟೆಸ್ಟ್ ಇದೆ ಅಂತ ತಿಳ್ಕೊಂಡು ಆ, ವಿದ್ಯಾರ್ಥಿ ಸ್ಕೂಲ್ಗೆ ಹೋಗಿರ್ತಾನೆ ಸ್ನೇಹಿತರೆ. ಆ, ಮಧ್ಯಾಹ್ನದ ಊಟದ ನಂತರ ಇವನಿಗೆ ವಾಂತಿ ಬರೋ ಥರ ಆಗುತ್ತೆ ಸ್ನೇಹಿತರೆ. ವಾಂತಿ ಬಂದ ಮೇಲೆ ಶಿಕ್ಷಕರಿಗೆ ಹೇಳ್ತಾನೆ, ನ ಸರ್ ನನಗೆ ವಾಂತಿ ಬರೋ ಥರ ಆಗ್ತಾ ಇದೆ, ನಾನು ಮನೆಗೆ ಹೋಗ್ತೀನಿ ಅಂತ ಶಿಕ್ಷಕರಿಗೆ ಹೇಳ್ತಾನೆ. ಶಿಕ್ಷಕರು ಏನು ಮಾಡ್ತಾರಂತ ಅಂದರೆ, ನೀನು ಇಲ್ಲೇ ರೆಸ್ಟ್ ಮಾಡು, ಇಲ್ಲೇ ಕೂತ್ಕೋ ಅಂತ ಹೇಳ್ತಾನೆ ಸ್ನೇಹಿತರೆ. ಆ, ಇದು ಹೇಳಿದ ಮೇಲೆ ಸ್ನೇಹಿತರೆ, ಸ್ವಲ್ಪ ಸಮಯದ ನಂತರ ಆ, ಈ ವಿದ್ಯಾರ್ಥಿ ಕೂತ್ಕೊಂಡಿರೋ ಜಾಗದಲ್ಲೇ ಆ, ಮೃತಪಟ್ಟಿದ್ದಾನೆ ಸ್ನೇಹಿತರೆ. ಈ ಘಟನೆ ಆಗಿರೋದು ಯಾದಗಿರಿ ಜಿಲ್ಲೆಯ ಶಾಪುರದಲ್ಲಿ. ಇದ್ರ ಬಗ್ಗೆ ನಿಮಗೆಲ್ಲ ಏನು ಅನಿಸುತ್ತೆ ಅಂತ ಕಮೆಂಟ್ ಮೂಲಕ ತಿಳಿಸಿ.